Hi friends, Prabuddha Jnana YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗ ಒಂದು ಕಾಲ ಇತ್ತು, ಮೈ ಬಗ್ಗಿಸಿ ದುಡಿದ್ರೆ ಮಾತ್ರ ಸಂಪಾದನೆ ಸಾಧ್ಯ ಅಂತ. ಅದಕ್ಕೆ ತಕ್ಕ ಒಂದು ಗಾದೆ ಕೂಡ ಇದೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ. ಆದ್ರೆ ಈ ಡಿಜಿಟಲ್ ಜನರೇಷನ್ ನಲ್ಲಿ ಎಲ್ಲವೂ ಕ್ವಿಕ್ ಆಗಿ ಸಿಗೋದ್ರಿಂದ ಸಂಪಾದನೆ ಕೂಡ ಬೇಗ ಆಗ್ಬೇಕು ಅಂತ ಈಗಿನ ಯುವಕರು ಬಯಸ್ತಾರೆ. ಇದು ಸಾಧ್ಯವಾಗೋದು ಅಡ್ಡದಾರಿಯಿಂದ ಮಾತ್ರ ಸಾಧ್ಯ. ಡಿಜಿಟಲ್ ಜನರೇಷನ್ಗಿಂತ ಮುಂಚೆ ಕಳ್ಳತನ, ದರೋಡೆಗಳಂತ ಕೃತ್ಯಗಳಿಂದ ಹಣ ಆಸ್ತಿಗಳನ್ನ ಬಾಚ್ಕೊಳ್ತಾ ಇದ್ರು. ಆದ್ರೆ ಯಾವಾಗ ಡಿಜಿಟಲ್ ಮಾರ್ಕೆಟ್ ನಲ್ಲಿ ಜನರು ಇನ್ವಾಲ್ವ್ ಆದ್ರು ಅವಾಗಿಂದ ಅವರಾಗೆ ಅವರೇ ಕುರಿಗಳ ತರ ಬಾವಿಗೆ ಬೀಳ್ತಿದ್ದಾರೆ. ನಾನು ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ಅರ್ಥ ಆಗ್ತಿಲ್ವಾ? ಬನ್ನಿ ಹಾಗಿದ್ರೆ ಹೇಳ್ತೀನಿ. ಹಿಂದೆ ಅಂದ್ರೆ ಟಿವಿ, ಮೊಬೈಲ್ ಇಲ್ಲದೆ ಇರೋ ಟೈಮಲ್ಲಿ ಪಗಡೆ, ಹುಲಿಮನೆ ಆಟ, ಕೆಲವು ಮನೋರಂಜನಾ ಆಟಗಳನ್ನ ಕಾಲ ಕಳೆಯೋಕೋಸ್ಕರ ಆಡ್ತಿದ್ರು. ಎಲ್ಲೋ ದುಡ್ಡಿರೋರು ಶ್ರೀಮಂತರು ಮಾತ್ರ ಕ್ಲಬ್ ಮತ್ತೆ betting ಸೆಂಟರ್ಗಳಲ್ಲಿ ಮಾತ್ರ ಜೂಜಾಟಗಳನ್ನ ಆಡ್ತಿದ್ರು. ಆದ್ರೆ ಈಗ ಏನೆಲ್ಲ ನಡೀತಿದೆ ಅಂತ ನಿಮ್ಗೆ ಈಗಾಗಲೇ ತಿಳಿದಿದೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ betting ಅಪ್ಲಿಕೇಶನ್ಗಳು ಯುವಕರ ಜೀವನದಲ್ಲಿ ದೊಡ್ಡ ಪ್ರಭಾವನೆ ಬೀರಿದೆ. ದುಡ್ಡು ಕಳ್ಕೊಳೋದಿರ್ಲಿ, ಆತ್ಮಹತ್ಯೆನೆ ಮಾಡ್ಕೊಳ್ತಿದ್ದಾರೆ. ಹಾಗೆಲ್ಲ ಕ್ಲಬ್ ಮತ್ತೆ betting ಸೆಂಟರ್ಗಳಲ್ಲಿ ಮಾತ್ರ ಸೀಮಿತವಾಗಿದ್ದಂತ ಈ betting ಇವತ್ತು ಅದು ಸ್ಮಾರ್ಟ್ ಫೋನ್ ಮತ್ತೆ ಇಂಟರ್ನೆಟ್ ಗಳ ಮೂಲಕ ಪ್ರತಿಯೊಬ್ಬರ ಕೈಗೆ ತಲುಪಿದೆ. I P L season start ಆದ್ರೆ ಸಾಕು, ಅದೆಷ್ಟೋ ಯುವಕರು ಆನ್ಲೈನ್ ಮತ್ತೆ ಆಫ್ಲೈನ್ ನಲ್ಲಿ betting ಗೆ ಅಡಿಕ್ಟ್ ಆಗಿ ಗೆದ್ದವರು ಖುಷಿಯಲ್ಲಿದ್ರೆ ಸೋತವರು ಊರು ಬಿಟ್ಟು ಹೋಗಿರ್ತಾರೆ ಅಥವಾ ಮನೆಯವರಿಗೆ ಎದುರೇ ಆತ್ಮಹತ್ಯೆನೆ ಮಾಡ್ಕೊಳ್ತಾರೆ. ಇವರಿಗೆಲ್ಲ ಪ್ರಚೋದನೆ ಕೊಡ್ತಿರೋದಾದ್ರೂ ಯಾರು? ಇವರಿಗೆಲ್ಲ ಯಾರನ್ನ ನಂಬಿ betting ಆಡ್ತಿದ್ದಾರೆ ಅಂತ ನಮ್ಗೆಲ್ಲ ಗೊತ್ತು. ನಾವು ತಲೆ ಮೇಲೆ ಹೊತ್ತು ಮೆರೆಸುವ ಆ ಸೆಲೆಬ್ರಿಟಿಗಳು ಅಲ್ಲ ಕಣ್ರಿ. ಅವರಿಗೆ ಅವ್ರ ಜೀವನದಲ್ಲಿ ಎಥಿಕ್ಸ್ ಅನ್ನೋದೇ ಇಲ್ವಾ? ತಾವು ಮಾಡ್ತಿರೋದು ತಪ್ಪು ಅಂತ ಅನಿಸ್ತಾನೆ ಇಲ್ವಾ? ಅಷ್ಟು ಪ್ರೀತಿ ವಿಶ್ವಾಸ ಕೊಟ್ಟು ಬೆಳೆಸುವ ಅಭಿಮಾನಿಗಳಿಗೆ ಕೊಡ್ತಿರೋದಾದ್ರೂ ಏನು? ತಮ್ಮನ್ನ ಅನುಸರಿಸುತ್ತಾರೆ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ? ಇವರಿಗೆಲ್ಲ ತಾವು ದುಡ್ಡು ಮಾಡೋ ಸಲುವಾಗಿ ತಮ್ಮ ನೀತಿಕತೆಯನ್ನ ಮರ್ತಿದ್ದಾರೆ. ಇವರೆಲ್ಲ ಇಷ್ಟು ದಿನ ಸರ್ಕಾರಕ್ಕೆ ಇವು ಕೌಶಲ್ಯ ಭರಿತ ಗೇಮ್ಸ್ ಅಂತ ಪ್ರಮೋಟ್ ಮಾಡ್ತಿದ್ರು. ಆದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕೋದಕ್ಕೆ ಈಗ ಕೇಂದ್ರ ಸರ್ಕಾರ ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದೆ. ಲೋಕಸಭೆಯಲ್ಲಿ betting ಅಪ್ಲಿಕೇಶನ್ಗಾಗಿ ಒಂದು ನಿರ್ಧಾರ ತೆಗೆದುಕೊಂಡಿದೆ. ಇತ್ತೀಚಿನ ವರ್ಷಗಳಲ್ಲಿ ಆನ್ಲೈನ್ ಗೇಮ್ಗಳು ಮಕ್ಕಳು, ಯುವಕರಲ್ಲಿ ದೊಡ್ಡ ಮಟ್ಟದ ಚಟಕ್ಕೆ ಕಾರಣವಾಗಿ ಮಾರ್ಪಟ್ಟಿದೆ. ದೇಶದಲ್ಲಿ ಪ್ರತಿ ವರ್ಷ ಅಂದಾಜು ನಲವತ್ತೈದು ಕೋಟಿ ಜನ ಗೇಮಿಂಗ್ ಮೂಲಕ ಇಪ್ಪತ್ತು ಸಾವಿರ ಕೋಟಿ ಕಳ್ಕೊತಿದ್ದಾರೆ. ಈ ಕಾರಣಕ್ಕಾಗಿಯೇ ಕೇಂದ್ರ ಸರ್ಕಾರ ಆನ್ಲೈನ್ ಅಪ್ಲಿಕೇಶನ್ ಗಳನ್ನ ಬ್ಯಾನ್ ಮಾಡೋಕೆ ಮುಂದಾಗಿದೆ. ಯಾವೆಲ್ಲ ಆಪ್ ಗಳನ್ನ ಬ್ಯಾನ್ ಮಾಡಲಾಗಿದೆ ಅಂತಂದ್ರೆ, ಯಾವ ಆಪ್ ನಲ್ಲಿ ಹಣಗಳನ್ನ ಹಾಕಿ betting ಆಡ್ತಾರೋ ಅಂತ ಆಪ್ ಗಳನ್ನ ಬ್ಯಾನ್ ಮಾಡಲು ಸರ್ಕಾರ ಮುಂದಾಗಿದೆ. ಒಂದು ವೇಳೆ ಈ ನಿಯಮವನ್ನ ಉಲ್ಲಂಘಿಸಿದರೆ ಮೂರು ವರ್ಷ ಕಠಿಣ ಜೈಲು ಶಿಕ್ಷೆ ಮತ್ತೆ ಒಂದು ಕೋಟಿ ರೂಪಾಯಿ ದಂಡ ವಿಧಿಸಲಾಗುವುದು ಅಂತ ಹೇಳಲಾಗುತ್ತಿದೆ. ಅದೇನೇ ಇರಲಿ, ಸರ್ಕಾರಕ್ಕೆ ಈ ನಿರ್ಧಾರಕ್ಕೆ ಅವರಿಗೆ ಒಂದು ಬಿಗ್ ಸೆಲ್ಯೂಟ್ ಮಾಡಲೇಬೇಕು. ಇದರಿಂದ ಅದೆಷ್ಟೋ ಯುವಕರು ಪ್ರಾಣ ಉಳಿಯುತ್ತದೆ. ಈ ವಿಡಿಯೋಗೆ ಲೈಕ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಈ ವಿಡಿಯೋನ ಖಂಡಿತವಾಗಿ ಎಲ್ರಿಗೂ ಶೇರ್ ಮಾಡಿ, ಯಾರು ಕೂಡ betting ಆಡಬೇಡಿ ಅಂತ ಅವೇರ್ನೆಸ್ ಮೂಡಿಸಿ. ಕೊನೆಗೆ ಕೇಂದ್ರ ಸರ್ಕಾರದ ಈ ನಿರ್ಧಾರ ನಿಮ್ಗೇನ್ ಅನಿಸುತ್ತೆ ಅಂತ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you for watching.